ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ವಾರಂಗಲ್ನ ರವಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನನ್ನ ಕುಟುಂಬದ ಸದಸ್ಯರು ಮತ್ತು ನನ್ನ ಮೇಲೆ ಅವರು ಸುರಿಸಿದ ಆಶೀರ್ವಾದಗಳಿಗಾಗಿ ನಾನು ಸದಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞನಾಗಿರುತ್ತೇನೆ. ನಮ್ಮ ಜೀವನ ನಿರ್ವಹಣೆಯ ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ನಾನು ಆಟೋ ರಿಕ್ಷಾ ಓಡಿಸಲು ಪ್ರಾರಂಭಿಸಿದೆ. ಒಂದು ದಿನ ಒಬ್ಬ ಗ್ರಾಹಕನು ತನ್ನ ಪ್ರಯಾಣದ ಕೊನೆಯಲ್ಲಿ ಪ್ರಯಾಣದ ಬಾಡಿಗೆ ದರವನ್ನು ಪಾವತಿಸದೆ ಆಟೋದಿಂದ ಇಳಿದು ಓಡಿದನು. ನಾನು ಅವನನ್ನು ಹಿಂಬಾಲಿಸಲು ಪ್ರಾರಂಭಿಸಿದೆ ಮತ್ತು ಆ ಓಡಿ ಹೋದ ಪ್ರಯಾಣಿಕನ ಮೇಲೆ ನಾನು ಗಮನಹರಿಸಿದ್ದರಿಂದ ಟ್ರಾಫಿಕ್ ಸಿಗ್ನಲ್ಲನ್ನು ಗಮನಿಸಲಿಲ್ಲ. ಇದ್ದಕ್ಕಿದ್ದಂತೆ ನನ್ನ ಆಟೋ ತೀವ್ರವಾಗಿ ಅಲುಗಾಡಿತು ಮತ್ತು ಬಹುತೇಕ ಉರುಳಿದಂತಾಯಿತು. ಆದಾಗ್ಯೂ ನನ್ನ ಶ್ರೀ ಪರಂಜ್ಯೋತಿ ಭಗವಾನರು ನನ್ನನ್ನು ರಕ್ಷಿಸಲು ಅಲ್ಲಿದ್ದರು ಮತ್ತು ಆಟೋ ಸ್ಥಿರವಾಯಿತು. ಏನಾಯಿತು ಎಂದು ನಾನು ಆಟೋದಿಂದ ಇಳಿದು ನೋಡಿದರೆ ಒಂದು ಲಾರಿಯು ನನ್ನ ಆಟೋಗೆ ಡಿಕ್ಕಿ ಹೊಡೆದಿರುವುದು ತಿಳಿಯಿತು. ಆದರೂ ನಾನು ಮತ್ತು ಆಟೋ ಎರಡೂ ಸುರಕ್ಷಿತವಾಗಿದ್ದೆವು. ಆ ಕ್ಷಣದಲ್ಲಿ ಏನು ನಡೆದಿತ್ತೆಂದು ನೋಡಿದಾಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನನ್ನು ಎಷ್ಟು ರಕ್ಷಿಸುತ್ತಿದ್ದಾರೆಂದು ನನಗೆ ಅರಿವಾಯಿತು. ನಂತರ ನಾನು ಯೂನಿನಾರ್ ಎಂಬ ಕಂಪನಿಯಲ್ಲಿ ಯೋಗ್ಯ ಸಂಬಳದೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದೆ. ಯಾವಾಗಲೂ ನನ್ನನ್ನು ರಕ್ಷಿಸುತ್ತಿರುವ ಮತ್ತು ಪ್ರತಿ ಕ್ಷಣವೂ ನನ್ನೊಂದಿಗೆ ಇರುವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಚಿರಋಣಿಯಾಗಿದ್ದೇನೆ. ಅನಂತ ಕೋಟಿ ಪ್ರಣಾಮಗಳು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.